ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಹುಡುಗ Nagaraj Jogi ಮಾತಾಡ್ತಿದ್ದೀನಿ. ಜೀವನದಲ್ಲಿ ಯಾರು ಯಾರಿಗೆ ಹೇಗೆ ಸಹಾಯ ಮಾಡ್ತಾರೆ ಅಂತ ಯಾರು ಕೂಡ ಊಹಿಸಿರಲ್ಲ ಸ್ನೇಹಿತರೆ. ಒಂದಿನ ರಾತ್ರಿ ಮನೆಗೆ ಹೊರಟಿರ್ಬೇಕಾದ್ರೆ ಎಲೆಕ್ಟ್ರಿಕ್ ಕಂಬಕ್ಕೆ ಯಾರೋ ಒಂದು ಬೋರ್ಡ್ ನೇತಾಕಿದ್ರು. ಅದರಲ್ಲಿ ಏನಿರ್ಬೋದು ಅಂತ ಕುತೂಹಲದಿಂದ ಹತ್ರ ಹೋಗಿ ನೋಡಿದ್ರೆ ಅದರಲ್ಲಿ ಬರೆದಿತ್ತು, ನನ್ನ ಕಣ್ ದೃಷ್ಟಿ ತುಸು ಮಂಜಾಗಿದೆ, ದಯವಿಟ್ಟು ಸಹಾಯ ಮಾಡಿ. ಇಲ್ಲೇ ಎಲ್ಲೋ 50 ರೂಪಾಯಿನ ಕಳೆದುಕೊಂಡಿದ್ದೇನೆ, ನಿಮ್ಗೆ ಯಾರಿಗಾದ್ರೂ ಸಿಕ್ಕಿದ್ರೆ ದಯವಿಟ್ಟು ಈ ವಿಳಾಸಕ್ಕೆ, ಈ ಅಡ್ರೆಸ್ಗೆ ತಲುಪಿಸಿ ಅಂತ ಬರೆದಿತ್ತು. ಆ ಅಡ್ರೆಸ್ ಹತ್ರ ಹೋದಾಗ ಗುಡಿಸಲಂತೆ ಪುಟ್ಟದಾಗಿರುವಂಥ ಒಂದು ಮನೆ ಮುಂದೆ ಒಂದು ಮುದುಕಿ, ಒಂದು ಅಜ್ಜಿ ಕುಳಿತಿದ್ಲು. ಆಕೆ ಬಸವಳೆದಿದ್ಲು. ನಾನು ಬರ್ತಿರೋ ಸದ್ದನ್ನು ಕೇಳಿ ಯಾರು ಅಂದ್ಲು. ನಾನು ಅಜ್ಜಿ, ಈ ದಾರಿಲಿ ಬರುವಾಗ 50 ರೂಪಾಯಿ ಸಿಕ್ತು, ಕರೆಂಟ್ ಕಂಬದ ಮೇಲೆ ಬರೆದ ಬೋರ್ಡಿನ ಮೇಲೆ ನಿಮ್ಮ ಅಡ್ರೆಸ್ ಇತ್ತು, ನಿಮ್ಗೆ ಕೊಟ್ಟೋಗೋಣ ಅಂತ ಬಂದೆ. ನನ್ನ ಮಾತು ಕೇಳಿ ಅಜ್ಜಿ ಕಣ್ಗಳಲ್ಲಿ ನೀರುಗಳು ತುಂಬಿಕೊಂಡು ಅವಳ ಮನ ತುಂಬಿ ಬಂತು. ಮಗ, ಈಗಾಗಲೇ 40-50 ಮಂದಿ ಬಂದು ದಾರಿಲಿ ತಮಗೆ 50 ರೂಪಾಯಿ ಸಿಕ್ಕಿದೆ ಅಂತ ಕೊಟ್ಟು ಹೋಗಿದ್ದಾರೆ. ಅಷ್ಟಕ್ಕೂ ಆ ಕರೆಂಟ್ ಕಂಬದ ಮೇಲೆ ನಾನು ಬೋರ್ಡ್ ನೇತಾಕಿಲ್ಲ, ನನಗೆ ಓದಲು ಬರೆಯಲು ಏನೂ ಬರಲ್ಲ ಮಗ, ಆದರೂ ಪರವಾಗಿಲ್ಲ ಅಜ್ಜಿ, ದುಡ್ಡು ಇಟ್ಕೊಳ್ಳಿ ಅಂತ ಹೇಳಿದೆ. ನೀವು ಇಲ್ಲಿಂದ ಹೋಗುವಾಗ ದಯವಿಟ್ಟು ಆ ಕಂಬದ ಮೇಲಿರುವಂಥ ಬೋರ್ಡನ್ನ ತೆಗೆದಾಕು ಮಗ ಅಂತ ಅಜ್ಜಿ ಹೇಳಿದ್ಲು. ಆಶ್ಚರ್ಯ ಅಂದರೆ ತನ್ನನ್ನು ನೋಡಲು ಬಂದವರಿಗೆಲ್ಲ ಅಜ್ಜಿ ಅದೇ ಮಾತನ್ನು ಹೇಳಿದ್ಲು, ದಯವಿಟ್ಟು ಆ ಬೋರ್ಡನ್ನು ತೆಗೆದಾಕಿ ಅಂತ. ಆದರೆ ಯಾರೂ ಹಾಗೆ ಮಾಡಿರಲಿಲ್ಲ. ನಾನು ವಾಪಸ್ ಬರುವಾಗ ಯೋಚಿಸಲಾರಂಭಿಸಿದೆ. ಯೋಚನೆ ಮಾಡಿದೆ, ಕರೆಂಟ್ ಕಂಬದ ಮೇಲೆ ಯಾರು ಈ ಬೋರ್ಡ್ ತಗ್ಲಾಕಿರ್ಬೋದು? ತನ್ನನ್ನು ನೋಡಲು ಬಂದವ್ರಿಗೆಲ್ಲ ಅದನ್ನು ತೆಗೆದುಹಾಕಿ ಅಂತ ಹೇಳಿದ್ರು ಯಾರೂ ತೆಗೆದುಹಾಕಿಲ್ಲ. ಯಾರೋ ಒಬ್ಬನಿಗೆ ಆ ಮುದುಕಿಗೆ ಸಹಾಯ ಮಾಡಬೇಕೆಂದು ಅನಿಸಿರ್ಬೇಕು, ಅದಕ್ಕೆ ಆತ ಬೋರ್ಡನ್ನು ಹಾಕಿರಬೇಕು. ಒಬ್ಬರಿಗೆ ಸಹಾಯ ಮಾಡಬೇಕು ಅನಿಸಿದ್ರೆ ಎಷ್ಟೊಂದು ದಾರಿಗಳಿದೆ ಅಲ್ವೇ. ಅಷ್ಟೊತ್ತಿಗೆ ಯಾರೋ ಕರೆದಂತಾಯ್ತು, ಸರ್, ಈ ಅಡ್ರೆಸ್ನಲ್ಲಿರೋ ವ್ಯಕ್ತಿಯನ್ನು ಭೇಟಿ ಮಾಡೋದು ಹೇಗೆ? ನನಗೆ ದಾರಿಲಿ 50 ರೂಪಾಯಿ ಸಿಕ್ಕಿದೆ, ಅವ್ರಿಗೆ ತಲುಪಿಸ್ಬೇಕಾಗಿದೆ, ದಯವಿಟ್ಟು ಅರ್ಜೆಂಟಲ್ಲಿದ್ದೀನಿ, ಈ ಅಡ್ರೆಸ್ ಎಲ್ಲಿ ಬರುತ್ತೆ ಹೇಳಿ ಅಂತ ಇನ್ನೊಬ್ಬ ಯಾರೋ ವ್ಯಕ್ತಿ ಕೇಳಿದ್ರು. ನಾನು ಗದ್ಗದಿತನಾದೆ. ನನ್ನ ಕಣ್ ತುಂಬಂತು. ಮಾನವೀಯತೆಯ ಕೊರತೆ ಇಲ್ಲ ಕಣ್ರೆ, ಮನುಷ್ಯತ್ವ ಇಂದಿಗೂ ಜೀವಂತವಾಗಿದೆ. ಸಹಾಯ ಮಾಡಲಿಕ್ಕೆ ಯಾರು, ಯಾವಾಗ, ಯಾವ ದೃಷ್ಟಿಯಲ್ಲಿ, ಹೆಂಗೆ, ಹೇಗೆ ಬರ್ತಾರೆ ಅಂತ ಯಾರೂ ಕೂಡ ಊಹಿಸಿರಲ್ಲ. ಮಾನವೀಯತೆಯ ಒರತೆ ಮಾತ್ರ ಎಂದಿಗೂ ಬತ್ತೋದಿಲ್ಲ, ಅದು ಎಲ್ಲಾದರೂ ಜಿನುಗುತ್ತಲೇ ಇರುತ್ತದೆ ಎಂಬ ಮಾತು ಎಷ್ಟು ಸತ್ಯ ಅಲ್ವೇ. ನನಗೆ ಇದುವರೆಗೂ ಬಂದಂಥ ವಾಟ್ಸಪ್ ಸಂದೇಶಗಳಲ್ಲಿ ಇದು ಉತ್ತಮ, ಅತ್ಯುತ್ತಮ ಅಂತ ಅನಿಸ್ತು. ಎಲ್ಲರೂ ಓದಿರ್ತಾರೋ ಬಿಡ್ತಾರೋ ಗೊತ್ತಿರಲಿಲ್ಲ. ಅದಕ್ಕೆ ಇದನ್ನು ನಾನು ನನ್ನ ಧ್ವನಿಲಿ ಹೇಳೋ ಪ್ರಯತ್ನ ಪಟ್ಟಿದ್ದೀನಿ. ಇಷ್ಟ ಆದರೆ share ಮಾಡಿ, ಮಾನವೀಯತೆ ಮೆರೀರಿ. ನಾನು ನಿಮ್ಮ ಹುಡುಗ Nagaraj Jogi. ಮತ್ತೆ ಸಿಗ್ತೀನಿ ಇನ್ನೊಂದು ಮನಕಲುಕುವಂಥ ಕಥೆಯೊಂದಿಗೆ. ಧನ್ಯವಾದ.